Bagalkot breaking. ಜಮಖಂಡಿ ನಗರದಲ್ಲಿ ಅಕ್ರಮ ಮಾವಾ ಮಾವಾ ಅಡ್ಡೆಗಳ ಮೇಲೆ ಭರ್ಜರಿ ಬೇಟೆ. KARUNAD RATNA NEWS exclusive ಸುದ್ದಿ. ಹೌದು ವೀಕ್ಷಕರೇ, ಕರ್ನಾಟಕದಲ್ಲಿ ಹೆಸರುವಾಸಿಯಾಗಿರುವ ಜಮಖಂಡಿ ಮಾವ. ಈ ಮಾವ ಸಲುವಾಗಿ ಅದೆಷ್ಟೋ ಯುವಕರು ತಮ್ಮ ಜೀವನವನ್ನ ಹಾಳು ಮಾಡಿಕೊಂಡಿದ್ದಾರೆ. ಜಮಖಂಡಿಯ ಜನತೆಗೆ ತಲೆನೋವಾದ ಜಮಖಂಡಿ ಮಾವ ಇವತ್ತು ಸ್ವಲ್ಪ ಮಟ್ಟಿಗೆ ತೆರೆ ಬಿದ್ದಿದೆ. ಹೌದು, ಇವತ್ತು ಜಮಖಂಡಿಯಲ್ಲಿ ಭರ್ಜರಿಯಾಗಿ ತಯಾರಾಗುತ್ತಿರುವ ಮಾವಾ ಕಾರ್ಖಾನೆಗಳ ಮೇಲೆ ಅಧಿಕಾರಿಗಳು ಭರ್ಜರಿ ಬೇಟೆಯಾಡಿದ್ದಾರೆ. ಜಮಖಂಡಿ ನಗರದ ಮಹಾಲಿಂಗೇಶ್ವರ ಕಾಲನಿಯ ಸಾಹೇಬ್ಲಾಲ ಹೊರಟ್ಟಿ ಅವರ ಕಾರ್ಖಾನೆ ಮೇಲೆ ಹಾಗೂ ಹೊನ್ನೂರು ಗ್ರಾಮದ ದಯಾನಂದ್ ಗುರೋ ಅವರ ಕಾರ್ಖಾನೆ ಮೇಲೆ ಅಧಿಕಾರಿಗಳು ದಾಳಿ ಮಾಡಿ ತಯಾರಾಗುತ್ತಿರುವ ಕಚ್ಚಾ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಹಾಗೆ ಕಾರ್ಖಾನೆಯ ಮಾಲೀಕರ ಮೇಲೆ ಜಮಖಂಡಿ ನಗರ ಮತ್ತು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಂತೂ ಇಂತೂ ಜಮಖಂಡಿ ಮಾವಕ್ಕೆ ಸ್ವಲ್ಪದ ಮಟ್ಟಿಗೆ ತೆರೆ ಬಿದ್ದಂತಾಗಿದೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಕರುನಾಡ ರತ್ನ ನ್ಯೂಸ್ ಕರ್ನಾಟಕ. ಸಂಪಾದಕರು ರವಿ ದೊಡಮನಿ, ಜಮಖಂಡಿ.
ವಾರಕ್ಕೊಂದು ಎರಡು ಎರಡು ಹಾಕೊಂಡ್ರೆ ಎಲ್ಲ ಮುಗಿದು. ಪಾಕೆಟ್ಸ್ ಒಂದು 40 ಪಾಕೆಟ್ಸ್ ತೆಗೆದು ತೆಗೆದು ಇಲ್ಲೇ ಇಟ್ಬಿಟ್ರೆ ನಾವು ಇಲ್ಲೇ ಬಂದ್ ಮಾಡ್ತೀವಿ. ಅದ್ರಾಗ ಸ್ಪಾಟ್ದಾಗ ಬಂದ್ ಮಾಡ್ಬೇಕಂತ. ಮಷಿನ್ ಒಂದೇ ಐತೆ. ಇದು ತಂಬಾಕು ಪಾಕೆಟ್. ಇದು ಇಲ್ಲೊಂದು ತಂಬಾಕು ಇದೆ ಸ್ಪೆಷಲ್. ಇದು ಅವು ಸಣ್ಣ ಸಣ್ಣ ಇದು ಮಾಡೋದಕ್ಕಿಂತ ಇದು ನೋಡಿ, ಇದು ಬಹಳ ಎಫೆಕ್ಟ್ ಆಗಿಬಿಡುತ್ತೆ.
ಶಂಕರ, ಕೊಡ್ತೀವಿ ಒಂದು.
ಕೈಯಾಗ ಒಂದಿಷ್ಟು ಪ್ಯಾಕೆಟ್ಸ್ ಇಟ್ಕೋ.
ನಮ್ಮ ಕೈಗ.
ಎಲ್ಲ ಕಡೆ ಐಸ್ ಮೀಟರ್ ಇಡೋರು ಇಡ್ಬೇಕಾ?
ಈ ಒಂದ್ ಟೈಪ್ ಐಸ್ ಇದ್ದಂಗೆ ರೀ.
ಎಲ್ಲ ಐಸ್ ಮೀಟರ್.
ಇವೆಲ್ಲ ಐಸ್ ಇದ್ದಂಗೆ.
ಆರೋಗ್ಯಗಳಿಗೆ.
ಆಯ್ತಾ?
ಎಸ್.
ಇವತ್ತಿನ ದಿನ ನಾವು ಈ ಪತ್ರಿಕೆಗಳಲ್ಲಿ ಮಾವಾ ತಯಾರಿಕೆ ಮತ್ತು ಮಾರಾಟದ ಕುರಿತು ಏನು ವರದಿಯಾಗಿತ್ತು, ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಾ ಮಟ್ಟದಲ್ಲಿ ಒಂದು ಸಮಿತಿ ಇರ್ತದೆ. ಸಿಗರೆಟ್ ಮತ್ತು ಇತರ ತಂಬಾಕು ಉತ್ಪನ್ನಗಳ ಏನು ಮಾರಾಟ ಆಗ್ತದೆ, ಅದನ್ನು ನಿಯಂತ್ರಣಕ್ಕೆ ತರಲಿಕ್ಕೆ ಒಂದು ಸಮಿತಿ ಇರ್ತದೆ. ಆ ಸಮಿತಿಯ ಒಂದು ಸಭೆಯನ್ನು ನಮ್ಮ ಕಚೇರಿಯಲ್ಲಿ ಮೊದಲನೇದಾಗಿ ನಮ್ಮ DH ಅವರು, CPI ಅವರು ಮತ್ತು ಇತರ ಸದಸ್ಯರೊಂದಿಗೆ ನಾವು ಸಮಿತಿಯ ಸಭೆಯನ್ನು ಮಾಡಿಕೊಂಡು ಎಲ್ಲೆಲ್ಲಿ ಈ ಥರ ನಡೀತಾ ಇದೆ ಅಂತಕ್ಕಂತಹ ಒಂದು ಮಾಹಿತಿಯೊಂದಿಗೆ ನಾವು ಒಂದು ಎರಡು ಕಡೆಗಳಲ್ಲಿ ನಾವು ಮಾಡಿದ್ವಿ. ಒಂದು ಹುನ್ನೂರು.
ಹುನ್ನೂರು ಸರ್. ಇನ್ನೊಂದು ಮಹಾಲಿಂಗೇಶ್ವರ ಕಾಲೋನಿ.
ಒಂದು ಹುನ್ನೂರು ಮತ್ತು ಮಹಾಲಿಂಗೇಶ್ವರ ಕಾಲೋನಿ ಅಂತಕ್ಕಂಥದ್ದಲ್ಲಿ ಮಾವ ತಯಾರಿಕಾ ಘಟಕದ ಮೇಲೆ ನಾವು ದಾಳಿಯನ್ನ ಮಾಡಿದ್ವಿ, ಎಲ್ಲ ಸಿಬ್ಬಂದಿ ಮತ್ತು ನಮ್ಮ ಅಧಿಕಾರಿ ತಂಡದೊಂದಿಗೆ. ಅಲ್ಲಿ ದಾಳಿ ಮಾಡಿದಾಗ ಅಲ್ಲಿ ನಮಗೆ ಅವರು ಮಾಡ್ತಕ್ಕಂತಹ ಕಚ್ಚಾ ಪದಾರ್ಥಗಳು ಸಿಕ್ಕವು. ತಂಬಾಕು, ಸುಣ್ಣ ಮತ್ತೆ ಇತರ ಪದಾರ್ಥಗಳು ಮತ್ತು ಪ್ಯಾಕೆಟ್ಸ್ಗಳು ಸಿಕ್ಕವು. ಜೊತೆಗೆ ಅವರು ಮಾಡ್ತಕ್ಕಂತಹ ತಯಾರಿಕೆಗೆ ಉಪಯೋಗಿಸ್ತಕ್ಕಂತಹ ಮಷೀನ್ ಕೂಡ ಅಲ್ಲಿತ್ತು. ಹೀಗಾಗಿ ನಾವು ಆ ಎರಡೂ ಘಟಕಗಳ ಮೇಲೆ ಒಂದು ಸಿಗರೆಟ್ ಮತ್ತು ಇತರೆ ತಂಬಾಕು ಉತ್ಪನ್ನಗಳ ಅಧಿನಿಯಮ 2003 ಹಾಗೂ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ, ಅಂದರೆ ಕಲಬೆರಕೆ ಅಡಿ ಎರಡು ಬೇರೆ ಬೇರೆ ಪ್ರಕರಣಗಳ ಅಡಿಯಲ್ಲಿ ದಾಖಲೆಗಳ ಮತ್ತು ಪೊಲೀಸ್ ಇಲಾಖೆಯ ಅವ್ರ ಏನು ಸೆಕ್ಷನ್ ಬರ್ತಾವೋ ಆ ಅಡಿಯಲ್ಲಿ ಪ್ರಕರಣಗಳನ್ನು ದಾಖಲು ಮಾಡೋಕ್ಕೆ ನಾವು ಸೂಕ್ತ ನಿರ್ದೇಶನವನ್ನ ನೀಡಿದ್ದೀವಿ. ಜೊತೆಗೆ ನಮ್ಮ ಏನು ತಂಡವಿತ್ತು, ಆ ತಂಡದಲ್ಲಿ ಒಂದು ಅರ್ಧ ಜನ ನಾವು ಈ ಕಡೆ ಹೋಗಿ, ಇನ್ನು ಅರ್ಧ ಜನ ನಮ್ಮ ಈ ಸಾರ್ವಜನಿಕ ಸ್ಥಳಗಳಲ್ಲಿ, ಪಾನ್ ಶಾಪ್ಗಳಲ್ಲಿ ಅಲ್ಲಿ ಎಲ್ಲ ಭೇಟಿ ನೀಡಿ ಅಲ್ಲಿ ದಾಳಿ ಮಾಡಿದಾಗ ಅಲ್ಲಿ ಸುಮಾರು 25 ಪ್ರಕರಣಗಳನ್ನ ದಾಖಲು ಮಾಡಿದ್ದಾರೆ. ಅಂದ್ರೆ ದಂಡ ಅಂತ ಹೇಳಿ ಎಲ್ಲಿ ಪಾನ್ ಶಾಪ್ಗಳಲ್ಲಿ ತಂಬಾಕು ಮತ್ತು ಇತರೆ ಉತ್ಪನ್ನಗಳನ್ನ ಪರವಾನಗಿ ಇಲ್ಲದೆ ಎಲ್ಲಿ ಮಾರ್ತಾ ಇದ್ರು ಅಲ್ಲಿ ಪ್ರಕರಣಗಳನ್ನ ದಾಖಲು ಮಾಡಿ 2700 ರೂಪಾಯಿಯಷ್ಟು ದಂಡವನ್ನ ಅವರು ಕಲೆಕ್ಟ್ ಅನ್ನ ಮಾಡಿ ಇನ್ನೂ ಮಾಡ್ತಾ ಇದ್ದಾರೆ. ಮತ್ತೆ ಈ ಪ್ರಕ್ರಿಯೆ ಮುಂದುವರಿತದೆ. ಈ ಒಂದು ನಮ್ಮ ತಂಡದೊಂದಿಗೆ ಜಿಲ್ಲಾ ನಮ್ಮ ಸರ್ವೇಕ್ಷಣಾ ಅಧಿಕಾರಿಗಳು ಡಾಕ್ಟರ್ ದಯಾನಂದ್ ಸರ್ ಅವರು ಕೂಡ ನಮ್ಮ ಜೊತೆಗೆ ಇದ್ದು ನಮಗೆ ಒಂದು ಮಾರ್ಗದರ್ಶನವನ್ನು ನೀಡಿದ್ದಾರೆ ಮತ್ತು ಯಾವ ಕಾಯ್ದೆಯಲ್ಲಿ ಅಟ್ರಾಕ್ಟ್ ಆಗ್ತೈತೆ ಅಂತಕ್ಕಂಥದ್ದನ್ನ ಇವರು ಮಾಹಿತಿಯನ್ನ ನೀಡಿರ್ತಾರೆ. ಈ ಒಂದು ನಮ್ದ ಏನು ಮಾವಾ ವಿರುದ್ಧ ಏನು ನಾವು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಸಮಿತಿಯೊಂದಿಗೆ ಏನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ, ಅಭಿಯಾನವನ್ನ, ಇದು ಇದೇ ರೀತಿಯಾಗಿ ಮುಂದುವರಿತಿದೆ ಅಂತ ಹೇಳಿ ನಾನು ನಮ್ಮ ಮಾಧ್ಯಮಕ್ಕೆ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಈಗ ಎರಡು ಘಟಕಗಳ ಮೇಲೆ ನಾವು ಮಾಡಿದ್ದೀವಿ. ಅಲ್ಲಿ ಪಂಚನಾಮೆ ಎಲ್ಲ ಮಾಡ್ತಿದ್ದಾರೆ ಪೊಲೀಸರು ಮತ್ತು ನಮ್ಮ ಆಹಾರ ಸುರಕ್ಷತಾ ಅಧಿಕಾರಿಗಳು. ಎರಡು ಪ್ರತ್ಯೇಕ ಪ್ರಕರಣಗಳನ್ನು ದಾಖಲು ಮಾಡ್ತೀರಂತ ಹೇಳಿದ್ದಾರೆ. ಮುಖ್ಯವಾಗಿ ತಮ್ಮ ಕಡೆ ಯಾವ್ದಾದ್ರು ಆ ಥರ
ಜಮಖಂಡಿ ಒಳಗೆ ಸರ್, ಪ್ರತಿಯೊಂದು ಮನೆ ಒಳಗೆ ರೀ ಮಾವ ತಿಕ್ಕಾಕತ್ತಾರ ಈಗ ಪ್ರತಿಯೊಂದು ಮನೆ ಒಳಗೆ. ಅದ್ರ ಮೇಲೆ ಏನು ಹೆಂಗೆ ಕ್ರಮ ತಗೋತೀರಿ ಸರ್?
ಈಗ ಅದಕ್ಕೆ ನಾವು ಅದಕ್ಕೆ ಮುನ್ನುಡಿಯಾಗಿ ಇವತ್ತಿನ ದಿನ ನಾವು ಏನು ಪ್ಲಾನ್ ಮಾಡ್ಕೊಂಡಿದ್ದೀವಿ, ಇದು ನಾವು ಅಲ್ಲಿ ಭೇಟಿ ಕೊಡ್ತೀವಿ ಅನ್ನೋದು ಎಲ್ಲರಿಗೂ ಗೊತ್ತಾದ ತಕ್ಷಣ ಕೆಲವೊಂದಷ್ಟು ತಾವು ಇದ್ರಲ್ಲಿ ಎಲ್ಲ ಅಂಗಡಿಗಳನ್ನ ಮತ್ತೆ ಎಲ್ಲ ಮುಚ್ಕೊಂಡು ಒಂದು ಹೋಗಿರ್ತಕ್ಕಂಥದ್ದು ಇದೆ. ಇದು ನಮ್ಮ ಸಭೆ ಮಾಡಿದ್ದು, ಎಲ್ಲ ಪೇಪರ್ದಲ್ಲಿ ವರದಿಯಾಗಿದ್ದು, ಈ ರೀತಿಯಾಗಿ ಗೊತ್ತಾದ್ಮೇಲೆ ನಾವು ಆಗಿದ್ದು ಅವರಿಗೆ ಒಂದು ಸ್ವಲ್ಪ ಮಾಹಿತಿ ಹೋಗಿದ್ದರಿಂದ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಇದು ಮಾಡೋಕ್ಕಾಗಿರ್ಲಿಲ್ಲ. ಬಟ್ ಇನ್ನು ಈ ಪ್ರಕ್ರಿಯೆ ಮುಂದುವರಿತೈತಿ. ಯಾವುದೇ ಮಾಹಿತಿ ಇಲ್ಲದೇನೆ ನಾವು ತಂಡದೊಂದಿಗೆ ನಾವು ಅವರಿಗೆ ಒಂದೊಂದು ಪ್ಲೇಸ್ಗಳನ್ನ ಹಾಕಿ ಕೊಟ್ಟಿದ್ದೀವಿ. ಅವರ ಮಾಹಿತಿ ಇಲ್ಲದೇನೆ ಹೋಗಿ ಅವ್ರ ಅಂಥ ಪ್ರದೇಶಗಳಲ್ಲಿ ರೇಡ್ ಮಾಡ್ತಕ್ಕಂಥದ್ದನ್ನ ಮಾಡ್ತೀವಿ. ಆ ರೀತಿಯಾಗಿ ತಮಗೇನಾದರೂ ಮಾಹಿತಿಗಳಿದ್ದಲ್ಲಿ ತಮಗ ತಾವು ಪೊಲೀಸರಿಗೆ ಇರ್ಬೋದು, ನಮ್ಮ ಇಲ್ಲಿರ್ತಕ್ಕ ಯಾರು
ಹೆಸರನ್ನು ಗೌಪ್ಯವಾಗಿ ಇಡ್ತೀವಿ ಸರ್.
ಸರ್, ಮತ್ತೊಂದು ರೀ, ಈಗ ಪೊಲೀಸರು ಏನು ಮಾಡ್ತಾರೆ ರೀ, 10 ಜನ 20 ಜನ ಏನೋ ಮಾಡಕತ್ರ ನಡಿತೈತ್ರಿ. ಆದ್ರೆ ಪ್ರತಿಯೊಂದು ಮನೆ ಒಳಗೂ ಹಂಗೆ ಆಕತ್ತಂದ್ರೆ ಪೊಲೀಸರು ಪಾಪ ಏನು ಮಾಡಕ್ ಬರಂಗಿಲ್ಲ ಅಂತ ಪರಿಸ್ಥಿತಿ ಆಗೈತ್ರಿ. ಅದಕ್ಕೆ ನಿಮ್ಮ ಒಂದು ಸರ್ಕಾರದಿಂದ ಏನು ಕ್ರಮ ತಗೋತೀರಿ ಅಂತ ಕೇಳ.
ಈಗ ಅದಕ್ಕೆ ನಾವು ಸಭೆಯನ್ನ ಮಾಡಿದ್ದೀವಿ. ಇದಾದ ಮೇಲೆ ಎಲ್ಲೆಲ್ಲಿ ಆಯ್ತು, ಏನಾಯ್ತು ಅನ್ನೋದಕ್ಕಂಥದ್ದು ಇದಾದ ನಂತರ ನಾವು CP ಅವರು ಮತ್ತು TH ಅವರು ಮತ್ತು ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಎಲ್ಲರೂ ಕೂತು ಒಂದು ಪ್ಲಾನ್ ಅನ್ನು ಮಾಡ್ಕೊಳ್ತೀವಿ. ಒಟ್ಟಿನಲ್ಲಿ ಜಮಖಂಡಿಯಲ್ಲಿ ಇದೇನು ಈ ಪಿಡುಗಿದೆ, ಇದನ್ನ ತೊಲಗಿಸ್ಲಿಕ್ಕೆ ನಾವು ಶತಾಯಗತಾಯ ಪ್ರಯತ್ನವನ್ನು ಮಾಡ್ತೀವಿ. ಅದರ ಸಹ ಜೊತೆಗೆ ತಮ್ಮ ಸಹಕಾರ ಕೂಡ ಇರಲಿ ಅಂತ ನಾನು ಬಯಸ್ತೀನಿ.
ಸರ್, ಜಮಖಂಡಿ ಮಾವ ಬೆಂಗಳೂರು ಹಿಡಿದು ಚೆನ್ನೈ ಹಿಡಿದು ಮುಂಬೈ ತನಕ ಸೇಲ್ ಆಗ್ತೈತಿ.
ಈಗ ಈ ಪ್ರಕರಣವನ್ನ ದಾಖಲು ಮಾಡಿಕೊಂಡು ಅದನ್ನ ತನಿಖೆಯನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಆ ತನಿಖೆಯಲ್ಲಿ ಏನಾಗ್ತಾ ಇದೆ, ಎಲ್ಲಿಂದ ಬಂತು, ಏನು ಸ್ಟಾಕ್ ಎಲ್ಲಿಂದ ಬಂತು, ಏನಾಯ್ತು ಅನ್ನೋದನ್ನ ನಮ್ಮ ಆರಕ್ಷಕ ಸಿಬ್ಬಂದಿಯವರು ಮತ್ತು ಅಧಿಕಾರಿಗಳು ಅದನ್ನ ಸಂಪೂರ್ಣವಾಗಿ ಅವರು ತನಿಖೆ ಮಾಡ್ತಾರೆ.
ತಾವು ಈ ಪ್ರೈವೇಟ್ ಬಸ್ಗಳು ಆಮೇಲೆ KSRTC ಒಂದು ಸ್ವಲ್ಪ ಗಮನ ಹರಿಸ್ಬೇಕು. ಯಾಕಂದ್ರೆ ಆ ಬಸ್ಸಿನ ಡ್ರೈವರ್ ಕೈಯಾಗ ಒಂದು ಬಾಕ್ಸ್ ಪ್ಯಾಕ್ ಮಾಡಿ ಕೊಡ್ತಾರೋ, ಅಲ್ಲಿ ತಗೊಳ್ಳೋ ವ್ಯವಸ್ಥೆ ಭಾಳ ಐತ್ರಿ. ಪ್ರತಿ ದಿನ ಹೋಗ್ತೈತ್ರಿ ಮಾವ.
ಸರ್, ಟನ್ ಟನ್ ಗಂಟ್ಲೆ ಹೋಗ್ತೈತೆ ಸರ್.
ಅದರ್ ಸ್ಟೇಟ್ಗೆ ಹೋಗ್ತೈತ್ರಿ.
ಒಂದು ಚೀಲ ಅಲ್ಲ ಸರ್, ಒಂದು ಮಿನಿಮಮ್ ಅಂದ್ರೆ 5 ಲಕ್ಷದಿಂದ 10 ಲಕ್ಷ ಮಾವ
ಅಲ್ಲ, ಅವರು
KSRTC ಹೋಗುತ್ತೆ ರೀ, ಎಲ್ಲ ಪ್ರೈವೇಟ್ ಟ್ರಾವೆಲ್ಸ್ಗೂ ಹೋಗ್ತೈತಿ.
ಹೋಗ್ತೈತೆ ಸರ್.
ಹ್ಮ್ ಹ್ಮ್
ಇಂಪಾರ್ಟೆಂಟ್ ಇದೈತ್ರಿ. ಈಗ ನಾವು ಇಲ್ಲಿದಷ್ಟೇ ಟಾರ್ಗೆಟ್ ಮಾಡಿದೇವೆ, ಇಲ್ಲಿಂದನ ಬೇರೆ ಕಡೆ ಎಕ್ಸ್ಪೋರ್ಟ್ ಭಾಳ ಆಗ್ತೈತಿ.
ಓಕೆ, ಈಗ ತಾವು ಹೇಳಿದಂಗೆ ನಂಗೆ ಗಮನಕ್ಕೆ ಬಂದೈತಿ. ಈಗ KSRTC depot ಮ್ಯಾನೇಜರ್ನು ಕರಿತೀವಿ, ಅಲ್ಲಿ ಅವ್ರಿಗೂ ಡೈರೆಕ್ಷನ್ ಕೊಡಕ್ಕೆ ಹೇಳ್ತೀವಿ. ಹಂಗೇನಾದರೂ ಅಸ್ತವ್ಯಸ್ತತೆ ಆಗಿದ್ದಲ್ಲಿ, ಅದು ನಿಜವಾಗಿ ಕಂಡು ಬಂದಿದ್ದಲ್ಲಿ, ಯಾವ್ದಾದ್ರು ಡ್ರೈವರ್ ಆಗಿರ್ಬೋದು ಅಥವಾ ನಿರ್ವಾಹಕ ಆಗಿರ್ಬೋದು, ಏನಾದರೂ ಅದರಲ್ಲಿ ಭಾಗಿಯಾಗಿದ್ದರೆ ಅವ್ರ ಮೇಲೆ ನೇರವಾಗಿ ಆಕ್ಷನ್ ಮಾಡಕ್ಕೆ ನಾವು ಹೇಳ್ತೀವಿ.
ಮತ್ತು ಹಳ್ಳ್ಯಾಗ ಭಾಳ ಅದಾರ ಸರ್.
ತಂಬಾಕು ಉತ್ಪನ್ನಗಳ ಅಧಿನಿಯಮ 2003 ಜೊತೆಗೆ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಕಾಯ್ದೆ, ಅದರ ಕಲಬೆರಕೆ, ಇವು ಎರಡು ಆಕ್ಟ್ಗಳಲ್ಲಿ ನಾವು ಈ ಮಾವನ್ನ ನಾವು ಪರಿಗಣನೆ ಮಾಡ್ತೀವಿ. ಇದ್ರ ಬಗ್ಗೆ ಆ್ಯಕ್ಟ್ ಅದಾವು, ಯಾವ ಸೆಕ್ಷನ್ಗೆ ಏನಾಗ್ತೈತಿ, ಏನು ಮಾಡಿದ್ರೆ ಏನಾಗ್ತೈತಿ ಅನ್ನೋದು. ನಾವು ತಂಬಾಕು ಮಾರಕ ಪರವಾನಗಿ ತಗೋಬೇಕು, ಯಾರಿಗೆ ಮಾರಬೇಕು, ಎಷ್ಟು ವಯಸ್ಸಿನವ್ರಿಗೆ ಮಾರಬೇಕು, ನಾವು ಏನು ಬೋರ್ಡನ್ನು ಪ್ರದರ್ಶನ ಮಾಡಬೇಕು ಅಂತಕ್ಕಂಥದ್ದು ಸೆಕ್ಷನ್ ವೈಸ್ ಐತಿ. ಅದನ್ನು ನಾನು TH ಅವರಿಗೆ ಈ ಮೂಲಕ ಹೇಳ್ತಾ ಇದ್ದೀನಿ. ಈಗ ನಮ್ಗೆ ನಗರಸಭೆಯ ಘನತ್ಯಾಜ್ಯ ವಿಲೇವಾರಿ ಘಟಕದ ವಾಹನಗಳು ಏನು ಬೆಳಿಗ್ಗೆ ಅಡ್ಡಾಡ್ತಾವಲ್ಲ, ಅದ್ರೊಳಗೆ ನೀವ ವಾಯ್ಸ್ ರೆಕಾರ್ಡಿಂಗ್ ಮಾಡಿಸಿ ಈ ಸೆಕ್ಷನ್ ಪ್ರಕಾರ ಏನೇನು ಆಗ್ತೈತಿ, ಏನೇನು ಮಾಡ್ತೈತಿ, ಏನೇನು ದಂಡ ಅದಾವ ಅಂತಕ್ಕಂಥದ್ದನ್ನ ದಿನ ಒಂದು ರೌಂಡ್ ಕೋಟ್ಪಾ ಆ್ಯಕ್ಟು ಅಥವಾ ಸದ್ಯಕ್ಕೆ ಇದು ಎರಡೂ ಕೂಡಿ ಅದನ್ನ ಪ್ರಚಾರ ಮಾಡಿ, ಏನು 2 ನಿಮಿಷದ ಆಡಿಯೋ ಕ್ಲಿಪ್ ಮಾಡಿ ಅದನ್ನ ನೀವು ಅವ್ರು ಕೊಟ್ಬಿಟ್ರೆ ಬೆಳಿಗ್ಗೆ ಒಂದು ರೌಂಡ್, ಸಂಜೆ ಒಂದು ರೌಂಡ್ ನಡೀತಪ್ಪ ಅಂದ್ರೆ ನಾವು ಈಗ ಮಾಡಿದ್ ಒಂದು, ಆಮೇಲೆ ನಾಳೆ ನಿಮ್ಮ ಮೀಡಿಯಾದಾಗ ಎಲ್ಲ ಬರ್ತೈತಿ ಒಂದು.
ಅದು ಕೊಟ್ಪ ಆ್ಯಕ್ಟದ್ದು.
ಜೊತೆಗೆ ಇದು ಅವೇರ್ನೆಸ್ ಮೂಡಿತಪ್ಪ ಅಂತಂದ್ರೆ ಇನ್ನಷ್ಟು ಎಫೆಕ್ಟಿವ್ ಆಗ್ತೈತಿ ಅಂತ ಅನ್ನೋದು.
ನಿಮ್ ಕಡೆಯಿಂದ ಅಭಿಯಾನಗಳನ್ನ ಆಗ್ಬೇಕು ಸರ್, ಹಂಗಾದ್ರೆ ಏನಾರ ಆಗ್ತದ್ರಿ.
ಇಲ್ಲ ಇಲ್ಲ, ನಾವು ಅವೇರ್ನೆಸ್ನ ಜಾಸ್ತಿ ಮೂಡಿಸ್ಬೇಕು.
ಯಾಕಂದ್ರೆ ಇದು ಸಣ್ಣ ಇಲ್ಲ ಸರ್, ಬಾಳ ದೊಡ್ಡದಾಗಿ ಬಿಟ್ಟೈತ್ರಿ.
ಸರ್, ಇನ್ನೊಂದು ರಿಕ್ವೆಸ್ಟ್ ರೀ, ಈ ಮಾವಾ ದಂದಾದಾಗ ರೀ ಈ ಕಾಲೇಜ್ಗೆ ಹೋಗೋ ಹುಡುಗರು ಯೂಸ್ ಮಾಡ್ಕೋತಾರ್ರಿ ಅವ್ರು ಮಾವಾ ತಿಕ್ಕಾಕ ಕೊಟ್ಟು ಬರಾಕ.
ಇಲ್ಲ ಈಗ ಹ್ಮ್ ಹ್ಮ್
ದಯವಿಟ್ಟು ಆ ಥರ ಕಾಲೇಜ್ ಹುಡುಗರು ಯಾರಾದ್ರೂ ಗಮನಕ್ಕೆ ಬಂದ್ರೆ ರೀ ಅವ್ರಿಗೆ ಬುದ್ಧಿ ಹೇಳಿ, ಈ ಯಾರು ಮಾವ ಅವ್ರ ಹುಡುಗರು ಇಟ್ಕೊಂಡಿರ್ತಾರಲ್ಲ ಅವ್ರ ಮ್ಯಾಗ ಸ್ಟ್ರಿಕ್ಟ್ ಕ್ರಮ ತಗೊಂಡ್ರೆ ಅನುಕೂಲ ಆಗ್ತೈತಿ ಅಂತ.
ಹ್ಮ್ ಓಕೆ, ಈ ಕುರಿತಾಗಿ ಸ್ವಲ್ಪ ನಮ್ಮ CPI ಅವರು ಕೂಡ ಒಂದೆರಡು ಮಾತು ಮಾತಾಡ್ತಾರೆ.
ಅದು ಕಂಡು ಬಂದು.
ಸರಿ ಸರ್, ಈಗ ಅವರೇ ತಾವು ಕೇಳಿದ ಪ್ರಶ್ನೆ, ತಾವು ಹೇಳ್ದಂಗೆ ಏನಾಯ್ತಲ್ಲ, ಈಗ ಮಾವಾದೀಗ ಏನು ಈ ಮಟ್ಟ ಹಾಕುವಂಥ ಕೆಲಸ ಇವತ್ತಿನ ಪ್ರಾರಂಭ ಮಾಡಿದ್ದೀವಿ. ಕೆಲವೇ ದಿನಗಳಲ್ಲಿ ಅದನ್ನು ನಾವೆಲ್ಲ ಕ್ಲೋಸ್ ಮಾಡಿಸ್ತೀವಿ. ಎಲ್ಲ ನಮ್ಮದು ಏನು ಕಮಿಟಿ ಐತಿ, ಜಿಲ್ಲಾ ಮಟ್ಟದಾಗಿರ್ಬೋದು, ತಾಲೂಕು ಮಟ್ಟದಾಗಿರ್ಬೋದು, ಅವ್ರೊಟ್ಟಿಗೆ ಸೇರಿಕೊಂಡು ತಮಗೂ ತಮ್ಮಲ್ಲಿ ಒಂದು ಕೂಡ ಮನವಿ ಏನು ಅಂತಂದ್ರೆ, ತಮಗೂ ಸಾಕಷ್ಟು ಮಾಹಿತಿಗಳು ಇರ್ತಾವೆ. ಅಂಥದ್ದೇನು ಕಂಡು ಬಂದ್ರೆ ತಾವು ದಯವಿಟ್ಟು ನಮಗೆ ತಿಳಿಸಿ. ನಾವೇನು ಇವ್ರು ಹೇಳಿದಾರ ಆ ಹೇಳಿದಾರ ಅಂತ ಯಾವುದೇ ಮಾಹಿತಿನ ಬಿಟ್ಕೊಡೋದಿಲ್ಲ, ಗೌಪ್ಯವಾಗಿಡ್ತೀವಿ. ಸೊ ಈ ಒಂದೇನು ಕಾರ್ಯಾಚರಣೆ ನಾವು ಸ್ಟಾರ್ಟ್ ಮಾಡ್ತೀವಿ, ಅದ್ರಲ್ಲಿ ತಮ್ಮದು ಭಾಗಿ ಇರಲಿ ಅಂತ ತಮ್ಮಲ್ಲಿ ನಾನು ಕೇಳ್ಕೊಳ್ತೀನಿ.